ನಮಸ್ಕಾರ. ನಾವೂರಿನ ಗೋಪಾಲಕೃಷ್ಣ ದೇವಸ್ಥಾನದಲ್ಲಿ ಶ್ರೀಕೃಷ್ಣ ಕಥಾಮೃತ 9 ದಿನಗಳ ಕಾಲ ನಡೆಯಲಿಕ್ಕಿದೆ. ಮಹಾವಿದ್ವಾಂಸೆ ವೀಣಾ ಬನ್ನಂಜೆ ಅವರು ಈ ಶ್ರೀಕೃಷ್ಣನ ಕಥೆಯನ್ನ ಜನರಿಗೆ ತಿಳಿಸುವಂತ ಕೆಲಸವನ್ನ ಮಾಡ್ಲಿಕ್ಕಿದ್ದಾರೆ. ನಾವೂರು ಗ್ರಾಮ ಅನೇಕ ವಿಶೇಷತೆಗಳಿಗೆ ಕಾರಣವಾಗಿದೆ. ಈ ಗ್ರಾಮದ ಜನರ ಭಕ್ತಿ ಏನಿದೆ ಅಥವಾ ದೇವರ ಸ್ಮರಣೆ ಏನಿದೆ, ನಿಜಕ್ಕೂ ಎಲ್ರಿಗೂ ಕೂಡ ಮಾದರಿಯಾಗಿರುವಂಥದ್ದು. ಯಾಕೆಂತ ಹೇಳಿದ್ರೆ ಅಲ್ಲಿ ಪ್ರತಿ ವರ್ಷ ವಿಷ್ಣು ಸಹಸ್ರನಾಮ, ಬೇರೆ ಬೇರೆ ಧಾರ್ಮಿಕ ಕಾರ್ಯಕ್ರಮಗಳು ನಡೀತಾ ಇದೆ. ಈ ಬಾರಿ ಈ ಒಂದು ಶ್ರೀಕೃಷ್ಣನ ಕಥಾಮೃತ ನಡೀಲಿಕ್ಕಿದೆ. ಅದಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಜನರು ಕೂಡ ಭಾಗಿಯಾಗ್ಲಿಕ್ಕಿದೆ. 9 ದಿನಗಳ ಕಾಲ ಈ ಒಂದು ಕಾರ್ಯಕ್ರಮ ನಡೀಲಿಕ್ಕಿದೆ. ಇದ್ರ ಬಗ್ಗೆ ಮಾತನಾಡಲಿಕ್ಕೆ ಈ ಭಾಗದ ಪ್ರಮುಖ ಮುಖಂಡರಾಗಿರುವಂತಹ ಶಶಿಧರ್ ಶೆಟ್ಟಿ ಬರೋಡ ಅವರು ನಮ್ಮ ಜೊತೆಗಿದ್ದಾರೆ. ಅವ್ರ ಜೊತೆಗೆ ನಾವು ಮಾತಾಡೋಣ. ವೀಣಾ ಬನ್ನಂಜೆ ಅವರಿಂದ ನಾವೂರು ದೇವಸ್ಥಾನದಲ್ಲಿ ವಿಶೇಷವಾಗಿ ಕೃಷ್ಣಾಮೃತ ನಡೀಲಿಕ್ಕಿದೆ.
ಹೌದು,
ಅದರ ಬಗ್ಗೆ ಒಂದೆರಡು ಮಾತುಗಳು.
ಎಲ್ರಿಗೂ ನಮಸ್ಕಾರ. ಬೆಳ್ತಂಗಡಿ ತಾಲೂಕಿನಲ್ಲಿ ಇತಿಹಾಸ ನಿರ್ಮಾಣ ಆಗ್ಲಿಕ್ಕಿದೆ. ಅದು ಯಾವ ರೀತಿ ಅಂತ ಕೇಳಿದ್ರೆ, ಬೆಳ್ತಂಗಡಿ ತಾಲೂಕಿನ ನಾವೂರ ಗ್ರಾಮದಲ್ಲಿರುವಂತಹ ಗೋಪಾಲಕೃಷ್ಣ ದೇವಸ್ಥಾನದಲ್ಲಿ 23 ತಾರೀಕಿನಿಂದ 30ರ ತಾರೀಕಿನವರೆಗೆ ಶ್ರೀಕೃಷ್ಣ ಕಥಾಮೃತ ನಡೀಲಿಕ್ಕಿದೆ. ನಮ್ಮ ಧಾರ್ಮಿಕ ಆಧ್ಯಾತ್ಮಿಕ ಸಂಪತ್ತಂತ ಹೇಳ್ಬೋದು. ವೀಣಾ ಬನ್ನಂಜೆಯವರಿಂದ ಈ ಕಾರ್ಯಕ್ರಮ ನಡೀಲಿಕ್ಕಿದೆ. 23 ತಾರೀಕಿನಿಂದ ಅವರನ್ನು ಬರಮಾಡಿಕೊಂಡು 23 ತಾರೀಕಿನ ಸಾಯಂಕಾಲದಂದು ಗೋಪಾಲಕೃಷ್ಣ ದೇವರಿಗೆ ಆರತಿಯನ್ನು ಬೆಳಗಿ ತದನಂತರವಾಗಿ ಶ್ರೀಕೃಷ್ಣ ಕಥಾಮೃತಕ್ಕೆ ಚಾಲನೆಯನ್ನು ನೀಡಲಿಕ್ಕಿದ್ದಾರೆ. ಆ ಕಾರ್ಯಕ್ರಮ ನಿರಂತರವಾಗಿ 9 ದಿವಸ ನಡೀಲಿಕ್ಕಿದೆ. ತದನಂತರವಾಗಿ 30ನೇ ತಾರೀಕಿನಂದು ಸಂಪೂರ್ಣಗೊಳ್ಳಲಿದೆ. ವಿಶೇಷವಾಗಿ 29 ತಾರೀಕಿನಂದು ಸಹಸ್ರಾರು ಜನಸಂಖ್ಯೆಯಲ್ಲಿ ಸುಮಾರು 2,500 ಜನ ಸೇರಿಕೊಂಡು ಸಾಮೂಹಿಕ ವಿಷ್ಣು ಸಹಸ್ರನಾಮ ಪಠಣವನ್ನು ಮಾಡಲಿಕ್ಕಿದ್ದಾರೆ. ಯಾಕೆ ಅಂತ ಕೇಳಿದ್ರೆ, ವಿಷ್ಣು ಸಹಸ್ರನಾಮವನ್ನು ಬೋಧಿಸಿದವರು ಯಾರು ಅಂತ ಕೇಳಿದ್ರೆ ಬಹುತೇಕ ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ. ಅದು ಬೋಧನೆ ಮಾಡಿದ್ದು ಯಾರು ಅಂತ ಕೇಳಿದ್ರೆ, ಹೇಳಿದ್ದು ಯಾರು ಅಂತ ಕೇಳಿದ್ರೆ ಭೀಷ್ಮಾಚಾರ್ಯರು. ಆ ದಿವಸ ಭೀಷ್ಮ ಜಯಂತಿ ಅಂತ ಹೇಳ್ತಾರೆ. ಆ ಆ ಆ ದಿವಸದಲ್ಲಿ ನಾವರ ಗ್ರಾಮದಲ್ಲಿ ಇದು 10 ವರ್ಷಗಳಿಂದ ಈ ಕಾರ್ಯಕ್ರಮ ನಡೀತಾ ಬರ್ತಾ ಇದೆ. ಮಕ್ಕಳಿಗೆ ವಿಷ್ಣು ಸಹಸ್ರನಾಮವನ್ನು ಪಠಿಸುವಂತಹ ಕಾರ್ಯಕ್ರಮ, ಗೀತಾ ಅಧ್ಯಾಯವನ್ನ ಮಾಡುವಂತ ಕಾರ್ಯಕ್ರಮ ಸುಮಾರು 10 ವರ್ಷಗಳಿಂದ ಈ ಕಾರ್ಯಕ್ರಮ ನಡೀತಾ ಬರ್ತಾ ಇದೆ. ದಶಮಹೋತ್ಸವ ಕಾರ್ಯಕ್ರಮದ ಅಂಗವಾಗಿ ಈ ಸಲ 29ನೇ ತಾರೀಕಿನಂದು ಸಾಮೂಹಿಕ ವಿಷ್ಣು ಸಹಸ್ರನಾಮ ಪಠಣವನ್ನು ಮಾಡಲಿಕ್ಕಿದ್ದಾರೆ. ಬಹಳ ಒಂದೇ ರೀತಿಯಲ್ಲಿ ದೇವಸ್ಥಾನದ ಸುತ್ತಲೂ ಕೂತುಕೊಂಡು ಈ ಕಾರ್ಯಕ್ರಮ ನಡೀಲಿಕ್ಕಿದೆ. ವಿಶೇಷವಾಗಿ ಆ ಮಕ್ಕಳಿಂದ ಸುಮಾರು 300 ಮನೆ ಇರುವಂತ ಗ್ರಾಮ ಯಾವುದು ಅಂತ ಕೇಳಿದ್ರೆ ನಾವೂರ ಗ್ರಾಮ. ಬಹಳ ಸಂತೋಷ ಆಗ್ತದೆ ನನಗೆ. ನಮ್ಮ ತಾಲೂಕಿನಲ್ಲಿ, ಜಿಲ್ಲೆಯಲ್ಲಿ ಅಂತ ಗ್ರಾಮ ಇಲ್ಲ ಅಂತ ಹೇಳಲಿಕ್ಕೆ ನಾನು ಸಂತೋಷವನ್ನು ಪಡ್ತೇನೆ. ಯಾಕಂತ ಕೇಳಿದ್ರೆ 300 ಮನೆಯಲ್ಲಿ ಸುಮಾರು 150 ಮಂದಿ ಮನೆಯ ಮಕ್ಕಳು ಬೆಳಿಗ್ಗೆ ಬೆಳಿಗ್ಗೆ ವಿಷ್ಣು ಸಹಸ್ರನಾಮವನ್ನು ಪಠಣವನ್ನ ಮಾಡ್ತಾ ಇದ್ದಾರೆ. 150 ಮಕ್ಕಳಿಗೆ ಗೀತದ 5 ಅಧ್ಯಾಯಗಳು ಬಾಯಿ ಕಂಠಪಾಠ ಆಗಿದೆ. ಈ ರೀತಿಯಾಗಿ ಗೀತಾ ಉಪದೇಶವನ್ನ ಆ ನಾವೂರ ಗ್ರಾಮದಲ್ಲಿ ನಡೀತಾ ಇದೆ. ವಿಶೇಷತೆ ಏನಂತ ಕೇಳಿದ್ರೆ, ಇನ್ನು ಬರುವ ದಿನಗಳಲ್ಲಿ ಸುಮಾರು 300 ಮನೆಗಳಿಗೆ, ಈಗಾಗಲೇ 150 ಮನೆಗಳಿಗೆ ಶಂಖವನ್ನು ವಿತರಣೆ ಮಾಡಿದ್ದಾರೆ. 150 ಮನೆಗಳಿಗೆ ಶಂಖ, ಎಲ್ರಿಗೂ ಶಂಖನಾದವನ್ನು ಮಾಡಲಿಕ್ಕೆ ಬರ್ತದೆ. ಬೆಳಿಗ್ಗೆ 5:30 ಗಂಟೆಗೆ ಎದ್ದು ಎಲ್ಲ ಮನೆಯವರು ಕೂಡ ಒಂದೇ ಏಕಕಾಲದಲ್ಲಿ ಶಂಖನಾದ ಮಾಡುವಂತ ಕಾರ್ಯಕ್ರಮವನ್ನು ಕೂಡ ಆ ಗೀತಾ ಇಲ್ಲಿ ನಾವರ ಗ್ರಾಮದಲ್ಲಿ ನಡೀಲಿಕ್ಕಿದೆ. ಅವರ ಯೋಜನೆ ಏನಂತ ಕೇಳಿದ್ರೆ, ನಮ್ಮ ಗ್ರಾಮ ಗೀತಾ ಗ್ರಾಮ ಆಗ್ಬೇಕು ಅಂತ. ಗೀತಾ ಗ್ರಾಮ ಅಂತ ಏನು ಅಂತ ಕೇಳಿದ್ರೆ, ಎಲ್ಲರಿಗೂ ಎಲ್ಲ ಮನೆಯವರಿಗೂ ಗೀತದ 5 ಅಧ್ಯಾಯಗಳು ಕಂಠಪಾಠ ಆಗ್ಬೇಕು ಎನ್ನುವ ದೃಷ್ಟಿಯಲ್ಲಿ ಈ ಕಾರ್ಯಕ್ರಮಗಳು ನಡೀತಾ ಇದೆ. ಸುಮಾರು 150 ಮಕ್ಕಳು, ತಾವೆಲ್ಲ ನೋಡ್ಲಿಕ್ಕೆ ಇದ್ದೀರ ಅದನ್ನ. ಸುಮಾರು 150 ಮಕ್ಕಳು ಈಗಾಗಲೇ ಕಂಠಪಾಠವನ್ನ ಮಾಡಿಕೊಂಡು ಗೀತಾ ಪಠನ ಮತ್ತು ವಿಷ್ಣು ಸಹಸ್ರನಾಮವನ್ನು ಹೇಳಿದಂತ ನಾವೆಲ್ಲರೂ ನೋಡಿದ್ದೇವೆ. ಈ ಗ್ರಾಮಕ್ಕೆ, ಈ ಕಾರ್ಯಕ್ರಮಕ್ಕೆ ನಾವರದ ಈ ಗ್ರಾಮವು ಸಾಕ್ಷಿಯಾಗ್ಲಿದೆ. ಮುಂದಿನ ದಿನಗಳಲ್ಲಿ ದೇಶದಲ್ಲಿ ಇದೊಂದು ಮಾದರಿ ಗ್ರಾಮ ಆಗುವಂತ ಸಾಧ್ಯತೆಗಳು ಅಂತ ಹೇಳಿ ನಾನು ತುಂಬಾ ಸಂತೋಷವನ್ನು ಪಡ್ತೇನೆ. ತಾವೆಲ್ಲರೂ ಬೆಳ್ತಂಗಡಿ ತಾಲೂಕಿನ ಭಕ್ತರು ಈ ಕಾರ್ಯಕ್ರಮದಲ್ಲಿ ವಿಶೇಷ ರೀತಿಯಲ್ಲಿ ಪಾಲ್ಗೊಳ್ಬೇಕಂತ ವಿನಂತಿಯನ್ನ ಮಾಡ್ತೇನೆ.
ವೀಣಾ ಬನ್ನಂಜೆ ಅವರು ಮಹಾನ್ ವಿದ್ವಾಂಸರು.
ಹೌದು,
ಅವರನ್ನ ಸ್ವಾಗತ ಯಾವ್ದಾದ್ರು ವಿಶೇಷವಾಗಿ ಸ್ವಾಗತ ಇದೆ, ಜನರಿಗೆ ಏನು ಮಾಹಿತಿಯನ್ನು ಕೊಡ್ಲಿಕ್ಕೆ?
ಇಲ್ಲ, ಅವರು ನಾನು ಹೇಳಿದ ಹಾಗೆ ಅವರೊಂದು ಆಧ್ಯಾತ್ಮಿಕ ಸಂಪತ್ತು. ಯಾರ ಆಧ್ಯಾತ್ಮಿಕ ಸಂಪತ್ತು ಅವರಿಗೆ ಯಾವುದೇ ರೀತಿಯಾದ ಒಂದು ಆಡಂಬರಗಳನ್ನು ನಾವು ಇಷ್ಟಪಡೋದಿಲ್ಲ. ಈ ಊರಿನ ಜನರು ಅವರನ್ನು ಆ ಒಂದು ವಾಹನದಲ್ಲಿ ಕುಳ್ಳಿರಿಸಿ ಟ್ಯಾಬ್ಲೋ ಮುಖಾಂತರವಾಗಿ ಅವರನ್ನು ಸ್ವಾಗತ ಮಾಡೋ ರೀತಿಯಲ್ಲಿ ಅವರು ಕೇಳಿಕೊಂಡಾಗ, ನನಗೆ ಅಂಥದ್ದು ಯಾವುದು ಬೇಡ, ನಾನು ನಿಮ್ಮ ಜೊತೆಗೆ ಪಾದಯಾತ್ರೆಯಲ್ಲೇ ಬರ್ತೇನೆ ಅಂತ ಹೇಳಿದರೆ, ಆ ರೀತಿಯಲ್ಲಿ ಕುಂಭ ಕಲಸ ಸ್ವಾಗತವನ್ನು ಮಾಡಿಕೊಂಡು ಕಲಸ ಅದರ ಆ ರೀತಿಯಾಗಿ ಅವರನ್ನ ಸ್ವಾಗತ ಮಾಡ್ಲಿಕ್ಕಿದ್ದಾರೆ. ಬಹಳ ಸಿಂಪಲ್ ಆಗಿದ್ದಾರೆ ಅವರು. ಅವರ ಕಥೆಯನ್ನ ಕೇಳುವುದೇ ಒಂದು ಬಹಳ ವಿಶೇಷ. ಬೆಳ್ತಂಗಡಿ ತಾಲೂಕಿನಲ್ಲಿ ಇಷ್ಟವರೆಗೆ ಅವರ ಕಥಾಮೃತ ಆಗ್ಲಿಲ್ಲ. ಬಹಳ ಒಳ್ಳೆ ರೀತಿಯಲ್ಲಿ ಆ ಕೃಷ್ಣನ ಕಥಾಮೃತವನ್ನು 9 ತಿಂಗಳ ಕಾಲ ಹೇಳಲಿಕ್ಕಿದೆ, ದಿನಗಳ ಕಾಲ ಹೇಳಲಿಕ್ಕಿದೆ. ಸಾಯಂಕಾಲ 6ರಿಂದ 7:30 8 ಗಂಟೆ ತನಕ ಅವರ 1.5 ಗಂಟೆಯ ಈ ಪ್ರವಚನ ಕಾರ್ಯಕ್ರಮ ನಡೀಲಿಕ್ಕಿದೆ. ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಈ ಭಾಗಿಯಾಗಬೇಕಂತ ವಿನಂತಿಯನ್ನ ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಒಂದು ಸುಯೋಗ ನಮ್ಗೆ. ಕೃಷ್ಣನ ಬಗ್ಗೆ ಕೇಳಿದ್ರೆ ಎಲ್ಲವೂ ಕಥೆಗಳು ಗೊತ್ತಿದೆ ಅಂತ ಹೇಳಲಿಕ್ಕೆ ಬರ್ತದೆ. ಕೃಷ್ಣನ ಕಥೆಯನ್ನು ಎಷ್ಟು ಎಷ್ಟು ಕೇಳ್ತೀರಾ ಅಷ್ಟು ಹೊಸ ಕಥೆಗಳನ್ನು ಕೇಳುವಂತ ಅವಕಾಶಗಳು ನಮ್ಗೆ ದೇಶಾದ್ಯಂತ ನಮ್ಗೆ ಕಾಣ್ಲಿಕ್ಕೆ ಸಿಗ್ತಾ ಇದೆ. ಈ ರೀತಿಯ ವಿಶೇಷ ಕಾರ್ಯಕ್ರಮ ಬೆಳ್ತಂಗಡಿ ನಾವರ ದೇವಸ್ಥಾನ ನಡೀಲಿಕ್ಕಿದೆ. ತಾವೆಲ್ಲರೂ ಅದರಲ್ಲಿ ಪಾಲ್ಗೊಳ್ಬೇಕು. ಆ ಮಕ್ಕಳ ಕಂಠದಿಂದ ಬರುವಂತ ವಿಷ್ಣು ಸಹಸ್ರನಾಮ ಅದು ಆ ಗೀತಾ ಕಂಠಪಾಠವನ್ನು ಕೂಡ ತಾವೆಲ್ಲರೂ ಕೇಳಿ ಅದರಿಂದ ಸಂತೋಷ ಪಡ್ಬೇಕಂತೇಳಿ ವಿನಂತಿಯನ್ನ ಮಾಡ್ತೇನೆ. ನಾವು ಹಿಂದೂ ಧರ್ಮದ ಒಂದು ಒಳ್ಳೆ ಬಹಳ ವಿಶೇಷವಾದ ಒಂದು ಹೆಜ್ಜೆಯನ್ನು ಇಡ್ತಾ ಇದ್ದಾರೆ ನಾವರ ಗ್ರಾಮ. ಬಹಳ ಸಂತೋಷವಾಗ್ತದೆ. ಈ ರೀತಿಯಲ್ಲಿ ಎಲ್ಲ ಗ್ರಾಮಗಳಾದಾಗ ನಮ್ಮ ಗ್ರಾಮ ಸುಭಿಕ್ಷೆಯಾಗಿ ಯಾವ ರೀತಿಯ ತೊಂದರೆ ಇಲ್ಲದೆ ಧಾರ್ಮಿಕ ನಡೀತದೆ ಅಂತ ಹೇಳಿ ಸಂತೋಷ ಮಾಡ್ತೇನೆ.
ಆಗ್ಲೇ ಹೇಳಿದ್ರಿ ನಾವೂರ ದೇವಸ್ಥಾನ ಮತ್ತು ಆ ಗ್ರಾಮದ ಜನರ ಬಗ್ಗೆ.
ಹಾ,
ಮತ್ತಷ್ಟು ಹೇಳೋದಾದ್ರೆ ಅಲ್ಲಿ ವಿಷ್ಣು ಸಹಸ್ರನಾಮ ಪ್ರತಿ ವರ್ಷ ವಿಷ್ಣು ಸಹಸ್ರನಾಮ ನಡೀತಾ 10 ವರ್ಷಗಳಿಂದ ನಡೀತಾ ಇದೆ.
ಹೌದು ಹೌದು,
ಮಕ್ಕಳು ಮತ್ತೆ ದೊಡ್ಡವರು ಎಲ್ಲ ಸೇರ್ಕೊಂಡು ಮಾಡ್ತಾರೆ. ಅದರ ಇನಿಷಿಯೇಟಿವ್ ಅನ್ನ ಪ್ರದೀಪ್ ಅವರು ತಗೊಳ್ತಾರೆ.
ಪ್ರದೀಪ್ರವರು, ಹೌದು,
ಹಾಗಾಗಿ ಏನ್ ಅನಿಸ್ತಾ ಇದೆ ಈ ಗ್ರಾಮದ ಬಗ್ಗೆ, ಈ ದೇವಸ್ಥಾನದ ಬಗ್ಗೆ?
ಇಲ್ಲ, ಹೌದು.
ಇನ್ನಷ್ಟು ಮಾಹಿತಿಗಳು ಹೇಳೋದಾದ್ರೆ.
ಈ ದೇವಸ್ಥಾನದ ಬಗ್ಗೆ ಸುಮಾರು 10 ವರ್ಷಗಳ ಹಿಂದೆ ಈ ದೇವಸ್ಥಾನ ಸ್ಥಾಪನೆಗೊಂಡಿತ್ತು. ನನಗೆ ಕೂಡ ಆ ಟೈಮ್ನಲ್ಲಿ ಗೊತ್ತಿರಲಿಲ್ಲ ಅಲ್ಲಿ ಬ್ರಹ್ಮಕಲಶ ಆಗ್ತಾ ಇದೆ ಅಂತ ಕೇಳಿದಾಗ ಅಲ್ಲಿ ಹೋಗಿದ್ದೇನೆ. ಅಲ್ಲಿ ಹೋದ ಸಂದರ್ಭದಲ್ಲಿ ನಾನು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಆ ವೇದಿಕೆಯಲ್ಲಿ ಇರುವಾಗ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಕೂಡ ಆ ಕಾರ್ಯಕ್ರಮದಲ್ಲಿ ಇದ್ರು. ಅಲ್ಲಿ ಹೋದ ಕೂಡ ನನಗೆ ಗೊತ್ತಿರಲಿಲ್ಲ, ನನಗೆ ಎಂತ ಮಾಡ್ಬೇಕಂತ ಗೊತ್ತಿರಲಿಲ್ಲ. ನಾನು ಆ ಮೊದಲನೇದಾಗಿ ಆ ಸಂದರ್ಭದಲ್ಲಿ ಸುಮಾರು ಒಂದು 400 ಮನೆಗಳಿಗೆ ತಾಳ ವಿತರಣೆಯನ್ನು ಮಾಡಿದ್ರು. ಅದು ತನ್ನಷ್ಟಕ್ಕೆ ಬಂದಂತ ಕಾರ್ಯಕ್ರಮ. ತದನಂತರವಾಗಿ ಅಲ್ಲಿ ಶಂಖನ್ನ ವಿತರಣೆ ಮಾಡಿದ್ರು. ಬೇರೆ ರೀತಿಯ ಕಾರ್ಯಕ್ರಮ ನಡೀತಾ ಇದೆ. ಮೊನ್ನೆ ಧನುಪೂಜೆ ಸಂದರ್ಭ ತಾವೆಲ್ಲ ಹೋಗಿದ್ದು ತಮ್ಗೆ ಖಂಡಿತವಾಗಿ ಗೊತ್ತಿರಬೇಕು. ಸುಮಾರು 500ರಿಂದ 600 ಜನ ಆ ಧನುಪೂಜೆಯ ಕಾರ್ಯಕ್ರಮ ಬಂದು, ಅದರಲ್ಲಿ 150 ಮಕ್ಕಳು, ಪ್ರತಿ ಮನೆಯಿಂದ ಒಂದು ಮಗು ಅಲ್ಲಿ ಬೆಳಿಗ್ಗೆ 5 ಗಂಟೆಗೆ ಎದ್ದು ಆ ದೇವಸ್ಥಾನದಲ್ಲಿ ಬರ್ತೀವಿ. ಸುಮಾರು 600 ಜನರು ಒಟ್ಟಾರೆಯಾಗಿ ಸುಮಾರು 10 ದಿವಸ ಸುಮಾರು 10,450 ಜನ ಇದರಲ್ಲಿ ಪಾಲ್ಗೊಂಡಿದ್ದಾರೆ, ಧನುಪೂಜೆಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಇದನ್ನು ನೋಡುವಾಗ ನಮ್ಮ ಇದೊಂದು ವಿಶೇಷ ಗ್ರಾಮ. ಯಾಕಂತ ಕೇಳಿದ್ರೆ ಎಲ್ಲರೂ ಒಂದೇ ರೀತಿಯಾಗಿ ಒಂದೇ ದೇವಸ್ಥಾನ ಇದ್ದುಕೊಂಡು ಎಲ್ಲರೂ ಕೂಡ ಒಟ್ಟಾಗಿ ಮಾಡುವಂತ ಕಾರ್ಯಕ್ರಮ ಇದ್ರೆ ಅದು ನಾವರ ಗೋಪಾಲಕೃಷ್ಣ ದೇವಸ್ಥಾನ ಅಂತ ಹೇಳಿ ನಾನು ತುಂಬಾ ಸಂತೋಷ ಪಡ್ತೇನೆ. ಆ ಡಾಕ್ಟರ್ ಪ್ರದೀಪನವರ ಇನಿಷಿಯೇಟಿವ್ ಇದೆ. ಅದ್ರಲ್ಲಿ ನಾವು ಏನ್ ಮಾಡ್ಬೇಕಾ, ಬುಡಮಟ್ಟದಲ್ಲಿ ಏನು ಮಾಡ್ಬೇಕಾ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದಾರೆ. ಜನಸ್ಪಂದನ ಬಹಳ ಒಳ್ಳೆ ರೀತಿಯಾಗಿ ಜಾತಿ ಭೇದ ಮರೆತು ಅಲ್ಲಿ ನೋಡಿದಾಗ ನಮ್ಗೆ ಆನಂದ ಆಗ್ತದೆ. ನಮ್ಮೂರಲ್ಲಿ ಕೂಡ ಅದೇ ರೀತಿಯ ದೇವಸ್ಥಾನ ವ್ಯವಸ್ಥೆಗಳು ಇರಬೇಕು ಅಂತ ನಾನು ಅನಿಸ್ತಾ ಇದೆ. ಈ ಕಾರ್ಯಕ್ರಮ ಎಲ್ಲರಿಗೂ ಪ್ರೇರಣೆ ಆಗುವಂತ ಸಾಧ್ಯತೆಗಳಿದೆ. ಒಂದು ಏಕಕಾಲದಲ್ಲಿ ಬೆಳಿಗ್ಗೆ 5:30 ಗಂಟೆಗೆ ಆ ಶಂಖನಾದ ಆಗುವಾಗ ಅದು ಯಾವ ರೀತಿ ಇರಬೇಕು ಅಂತ ಹೇಳಿದ್ರೆ ಅದು ನೋಡಿದಾಗಲೇ ಗೊತ್ತಾಗ್ತದೆ. ಇನ್ನು ಕೆಲವೇ ದಿನಗಳ ಆ ಕಾರ್ಯಕ್ರಮವನ್ನು ಅವರು ಮಾಡ್ಲಿಕ್ಕಿದ್ದಾರೆ. ತದನಂತರ ಪ್ರತಿ ದಿವಸ ಬೆಳಿಗ್ಗೆ 5:30 ಗಂಟೆಗೆ ಎದ್ದು ಶಂಖನಾದ ಮಾಡುವಂತ ಕಾರ್ಯಕ್ರಮವನ್ನ ಡಾಕ್ಟರ್ ಪ್ರದೀಪ್ನವರು ಅಲ್ಲಿ ಇಲ್ಲ ಸುತ್ತಮುತ್ತ ಹರೀಶ್ ಅವರು ಇದ್ದಾರೆ, ಎಲ್ಲರೂ ಸೇರಿಕೊಂಡು ಆ ಕಾರ್ಯಕ್ರಮ ಮಾಡುವವರಿದ್ದಾರೆ. ಎಲ್ರಿಗೂ ಒಳ್ಳೇದಾಗ್ಲಿ, ಈ ಕಾರ್ಯಕ್ರಮ ಒಂದು ಪ್ರೇರಣೆ ಆಗ್ಲಿ ಅಂತ ದೇವರ ಪ್ರಾರ್ಥನೆ ಮಾಡ್ತೇನೆ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.